ಮಾನ್ಯ ಜವಳಿ ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ಹಾಗೂ ಕೃಷಿ ಮಾರುಕಟ್ಟೆ ಸಚಿವರಿಗೆ ಸಭಾಪತಿಗಳ ಉತ್ತರವನ್ನು ಒದಗಿಸಿ ಮಾನ್ಯ ಸಭಾಪತಿಗಳು ಉತ್ತರವನ್ನು ಒದಗಿಸಿದ್ದಾರೆ ವಿಸ್ತಾರವಾಗಿರ್ತಕ್ಕಂಥ ಉತ್ತರವನ್ನು ಕೊಟ್ಟರೂ ಸಹ ಕೆಲವು ವಿಚಾರಗಳನ್ನು ಕೇಳಕ್ಕೆ ಇಚ್ಛೆ ಪಡ್ತೇನೆ ಇವರು ಕೊಟ್ಟಿರ್ತಕ್ಕಂಥದ್ರಲ್ಲಿ ನೂರ ಎಪ್ಪತ್ತೊಂದು ಕೃಷಿ ಉತ್ಪನ್ನ ಮಾರುಕಟ್ಟೆಗಳನ್ನು ಸಮಿತಿಗಳನ್ನು ಮಾಡಿದ್ದೇವೆ ಅಂತಕ್ಕಂಥ ವಿಚಾರಗಳಿತ್ತು ಉಪ ಸಮಿತಿ ಉಪ ಮಾರುಕಟ್ಟೆಗಳನ್ನು ಸ್ಥಾಪಿಸಿದೆ ಅಂತ ಹೇಳಿದರೆ ಅದು ಸ್ವಾಗತಾರ್ಹ ಕ್ರಮ ಆದರೆ ಸ್ವತಂತ್ರ ಮಾರುಕಟ್ಟೆ ಸಮಿತಿ ಸ್ಥಾಪನೆ ಬಗ್ಗೆ ಬರುವ ಬೇಡಿಕೆಗಳನ್ನು ಪರಿಗಣಿಸುವ ಬಗ್ಗೆ ಆರ್ಥಿಕ ಸಮೀಕ್ಷೆ ಕ ಕೈಗೊಂಡು ಸೂಕ್ತ ತೀರ್ಮಾನ ಕೈಗೊಳ್ಳುವುದು ಯಾವಾಗ ಮಾಡ್ತಾರೆ ಅಂತ ವಿಚಾರ ಬೇಕು ಆರ್ಥಿಕ ಸಮೀಕ್ಷೆ ವಿಚಾರದಲ್ಲಿರ್ತಕ್ಕಂಥ ವಿಸ್ತಾರವಾದಂಥ ಉತ್ತರವನ್ನು ಬಯಸದೆ ಅದು ಕೊಡಲಿಲ್ಲ ಅನ್ನೋ ವಿಚಾರಗಳನ್ನು ಕೇಳ್ತಾ ಇದ್ದೇನೆ ಅದು ಕೂಡ ಇನ್ನೊಂದು ಹೇಳಬೇಕಾದ್ರೆ ಕೇಂದ್ರ ಸರ್ಕಾರದಿಂದ ಕೆಲವು ವಿಚಾರಗಳು ಕೂಡ ಅದನ್ನು ಪ್ರಸ್ತಾವ ಮಾಡಬೇಕಾಗ್ತದೆ ಕೇಂದ್ರ ಸರ್ಕಾರ ಕೂಡ ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಇನ್ಫ್ರಾಸ್ಟ್ರಕ್ಚರ್ ಅಂತ ಏನು ಅದರಲ್ಲಿ ಸ್ಕೀಮ್ ಇದೆಯೋ ಅದರಲ್ಲಿ ಕೂಡ ಕೆಲವು ಸ್ವಲ್ಪ ದುಡ್ಡುಗಳನ್ನು ತಗೊಂಡು ಈ ಮಾರುಕಟ್ಟೆಗಳನ್ನು ಅಭಿವೃದ್ಧಿಗೊಳಿಸಲಿಕ್ಕೋಸ್ಕರ ಕ್ರಮಗಳನ್ನು ಕೈಗೊಳ್ಳತಕ್ಕಂಥ ವಿಚಾರದಲ್ಲಿ ಯಾವುದೇ ಉಲ್ಲೇಖ ಆಗಿಲ್ಲ ಹೇಳ್ತೀನಿ ಆಮೇಲೆ ಕೇಂದ್ರ ಸರ್ಕಾರವು ವಿವಾದಾತ್ಮಕವಾಗಿರ್ತಕ್ಕಂಥ ಎ ಪಿ ಎಂ ಸಿ ಕಾಯ್ದೆಗಳನ್ನು ತಂದಾಗ ಅದನ್ನ ಹಿಂಪಡ್ತಕ್ಕಂಥ ರಾಜ್ಯ ಸರ್ಕಾರ ರೈತರ ಪರವಾಗಿರ್ತಕ್ಕಂತಹ ಹಲವು ಕ್ರಮಗಳನ್ನು ಕೈಗೊಳ್ಳುತ್ತೆ ಅನ್ನೋ ನಾನು ವಿಶ್ವಾಸದೊಂದಿಗೆ ನಾನು ಈ ಪ್ರಶ್ನೆ ಕೇಳಿರ್ತೇನೆ ಆಮೇಲೆ ದಾಸನ ಇದು ದಾಸನಾಪುರದ ಕೂಡ ಹೊಸ ಮಾರುಕಟ್ಟೆನ ಮಾಡ್ತೀನಿ ಅಂತ ವಿಚಾರದು ಮ್ಯಾಟ್ರೆಂಡಿಂಗ್ ಇಂದ ಕೋರ್ಟ್ ಅನ್ನೋ ವಿಚಾರಗಳನ್ನು ಕೂಡ ಹೇಳಿದ್ದಾರೆ ಮ್ಯಾಟ್ರ್ ಕೋರ್ಟ್ಗಳಿಂದ ನಾವೇನು ಕೂಡ ತೀರ್ಮಾನ ಮಾಡಬೇಕಾದ್ರೆ ತೀರ್ಮಾನ ಬಂದಾಗ ತೀರ್ಮಾನ ಮಾಡ್ತೀರಿ ಅಂತಕ್ಕಂಥ ನನ್ನ ನಂಬಿಕೆ ಇದೆ ಆ ಯಾವ ಬೆಳೆಗಳನ್ನು ನಾನು ವಿಂಗಡಣೆ ಮಾಡಿದ್ದೀರೋ ಈರುಳ್ಳಿ ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಗೂ ಆಳುಗಡ್ಡೆ ಶುಂಠಿ ಇವುಗಳನ್ನು ಅಲ್ಲಿ ಬೇರೆ ಕಡೆಗೆ ಶಿಫ್ಟ್ ಮಾಡಿ ಅವ್ರಿಗೆ ಮಾಡ್ತಕ್ಕಂಥ ವಿಚಾರನ ನಾವು ಹೇಳಿದ್ದೀರಿ ಆದರೆ ವಿಚಾರ ಬಂದಿರೋ ಎ ಪಿ ಎಮ್ ಸಿಗಳಲ್ಲಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳು ನೋಡಿದಾಗ ಅಲ್ಲಿರ್ತಕ್ಕಂಥ ವಿಚಾರದಲ್ಲಿ ನೋಡಿದಾಗ ಭಾಳಷ್ಟು ವಾಹನ ದಟ್ಟಣೆಗಳನ್ನು ಕೇಳಿದಾಗ ಅದನ್ನು ಡಿವೈಡ್ ಮಾಡಿ ಈಗ ಮೂರು ಸಾವಿರ ಮುನ್ನೂರ ಆರು ಕೋಟಿ ರೂಪಾಯಿ ಸ್ವಂತ ದುಡ್ಡಲ್ಲಿ ಮಾಡ್ತಾ ಇದ್ದೀನಿ ವಿಚಾರಗಳನ್ನು ಕೂಡ ಹೇಳಿದ್ದೀರಿ ಒಟ್ಟಾರಾಗಿ ಹೇಳಬೇಕು ಅಂತಂದರೆ ಕೇಂದ್ರ ಸಹ ಸಹಯೋಗದೊಂದಿಗೆ ಸ್ವಲ್ಪ ಅನುದಾನಗಳನ್ನು ಪಡ್ಕೊಂಡು ಇನ್ಫ್ರಾಸ್ಟ್ರಕ್ಚರ್ನ ಅಪ್ರೂ ಇಂಪ್ರೂವ್ ಮಾಡಬೇಕಾಗ್ತದೆ ಯಾಕಂದರೆ ರೈತರಿಗೆ ಆಗ್ತಕ್ಕಂಥ ಸಮಸ್ಯೆಗಳ್ರಿಗೆ ನಾವು ಸ್ಪಂದಿಸ್ತಕ್ಕಂಥದ್ದು ಮತ್ತು ಅವ್ರಿಗೆ ಅನ್ಯಾಯಗಳನ್ನು ಸರಿ ಮಾಡ್ತಕ್ಕಂಥ ವಿಚಾರದಲ್ಲಿ ಇನ್ನೊಂದು ಸ್ವಲ್ಪ ಮಾಹಿತಿನ ಕೊಡಬೇಕು ಅನ್ನೋ ಮನವಿನ ನಾನು ಸಭಾಪತಿಯ ಮೂಲಕ ಮಂತ್ರಿಗಳನ್ನ ಕೇಳ್ತಾ ಇದ್ದೀನಿ ಸಚಿವರು ಸನ್ಮಾನ್ಯ ಸಭಾಪತಿಗಳೇ ಎರಡು ವಿಷಯಗಳನ್ನು ಅವ್ರು ನಮ್ಮ ಗಮನಕ್ಕೆ ತಂದಿದ್ದಾರೆ ಒಂದು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನು ಎ ಪಿ ಎಮ್ ಸಿಗಳ ಮೂಲಭೂತ ಸೌಕರ್ಯಗಳಿಗೆ ಉಪಯೋಗ ಮಾಡ್ಕೊಳ್ತಕ್ಕಂಥ ವಿಚಾರದಲ್ಲಿ ಅಲ್ಲಿ ಬರ್ತಕ್ಕಂಥ ಅನುದಾನ ಕೇವಲ ನಬಾರ್ಡ್ನಿಂದ ಮಾತ್ರ ಬರ್ತದೆ ಮಾನ್ಯ ಸಭಾಪತಿಗಳೇ ಅದರಲ್ಲಿ ಎಷ್ಟು ಬರ್ತದೆ ಅಷ್ಟು ಮಾತ್ರ ನಮ್ಗೆ ಸಿಗ್ತದೆ ಅಷ್ಟನ್ನು ಸದುಪಯೋಗ ಮಾಡ್ಕೊಳ್ತಾ ಇದ್ದೀವಿ ಮತ್ತು ನಿಮ್ಗೆ ಗೊತ್ತಿದೆ ಎ ಪಿ ಎಮ್ ಸಿ ಕಾನೂನು ಹಿಂಪಡೆದ ಮೇಲೆ ಎಲ್ಲ ಎ ಪಿ ಎಮ್ ಸಿಗಳ ವ್ಯವಹಾರ ಇಲ್ಲದೆ ನಿಂತು ಹೋಗಿರ್ತಕ್ಕಂಥ ಘಟನೆ ಕೂಡ ತಮ್ಮ ಗಮನಕ್ಕಿದೆ ಇದೇ ಸದನದಲ್ಲಿ ಎಲ್ಲರ ಸಚ್ ಎಲ್ಲ ಶಾಸಕರ ಬೆಂಬಲದಿಂದ ಈ ಕಾನೂನನ್ನು ಮರು ಜಾರಿಗೆ ಮಾಡಿದ ಮೇಲೆ ನಾವು ಎ ಪಿ ಎಮ್ ಸಿಗಳಲ್ಲಿ ಆದಾಯ ಸೃಷ್ಟಿ ಮಾಡ್ತಕ್ಕಂಥ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭ ಆಗಿದೆ ಅಧ್ಯಕ್ಷ ಮಾರ್ಚ್ ಅಂತ್ಯದವರೆಗೆ ನನಗನ್ನಿಸ್ತದೆ ನೂರ ಎಂಬತ್ತು ಕೋಟಿ ರೂಪಾಯಿ ಇರತಕ್ಕಂಥದ ಆದಾಯ ಐದುನೂರು ಕೋಟಿಗೆ ಮೀರ್ತಕ್ಕಂಥ ಮಿತಿಗೆ ನಾವು ಇದ್ದೀವಿ ತಮ್ಮ ಮೂಲಭೂತ ಪ್ರಶ್ನೆ ನನಗನ್ನಿಸ್ತದೆ ತಾವು ಯಶವಂತಪುರದಲ್ಲಿ ಈ ನಾಲ್ಕು ಕಮಾಡಿಟಿಗಳನ್ನು ಸಿಫ್ಟ್ ಮಾಡ್ತಕ್ಕಂಥದ್ದು ಸುಂಟೆ ಬೆಳ್ಳುಳ್ಳಿ ಆಲೂಗಡ್ಡೆ ಇವುಗಳನ್ನು ಶಿಫ್ಟ್ ಮಾಡ್ತಕ್ಕಂಥ ಪ್ರಕ್ರಿಯೆ ಎರಡು ಸಾವಿರದ ಹದಿನಾಲ್ಕರಿಂದ ಜಾರಿಯಲ್ಲಿದೆ ಆದರೆ ಅದು ಕಾರಣಾಂತರದಿಂದ ಆಗಲಿಲ್ಲ ಅಧ್ಯಕ್ಷ ಸಭಾಪತಿಗಳೇ ಈಗಾಗಲೇ ಮುನ್ನೂರ ಆರು ಕೋಟಿ ವೆಚ್ಚ ಮಾಡಿ ಈ ನಾಲ್ಕು ಕಮಾಡಿಟಿಗಳನ್ನು ಯಶವಂತಪುರದಿಂದ ದಾಸನ್ಪುರ್ಗೆ ಶಿಫ್ಟ್ ಮಾಡ್ತಕ್ಕಂಥ ಪ್ರಕ್ರಿಯೆ ಜಾರಿಯಲ್ಲಿದೆ ಇದ್ರ ಮಧ್ಯದಲ್ಲಿ ಏನಾಯಿತು ಮುನ್ನೂರ ಆರು ಕೋಟಿ ಖರ್ಚು ಮಾಡಿ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದರೂ ಕೂಡ ವರ್ತಕರಲ್ಲಿ ಹೋಗದೆ ಉಚ್ಚ ನ್ಯಾಯಾಲಯಕ್ಕೆ ಹೋಗಿ ತಡೆ ತಂದರು ಆ ತಡೆ ಆದ್ನೆ ತೆರವು ಮಾಡ್ತಕ್ಕಂಥ ಪ್ರಕ್ರಿಯೆಗೆ ನಾವು ಕೈ ಹಾಕಿದೀವಿ ಎರಡು ಸಾವಿರ ಇಪ್ಪತ್ತ್ಮೂರಲ್ಲಿ ತಡೆ ಆಜ್ಞೆ ತಂದರು ಇವತ್ತು ಸುದೈದಿಂದ ಆ ತಡೆ ಆದ್ನೆ ತೆರವು ಮಾಡಿದ್ದೀವಿ ಆದಷ್ಟು ಶೀಘ್ರವಾಗಿ ಈ ನಾಲ್ಕು ಕಮಾಡಿಟಿಗಳನ್ನು ದಾಸನ್ಪುರಿಗೆ ಶಿಫ್ಟ್ ಮಾಡಿ ಅಲ್ಲಿ ಇರ್ತಕ್ಕಂಥ ಅರುವತ್ತು ಎಕರೆ ಜಮೀನನ್ನು ಅಭಿವೃದ್ಧಿ ಮಾಡಿ ಎಲ್ಲ ವರ್ತಕರನ್ನು ಈ ನಾಲ್ಕು ಕಮಾಡಿಟಿ ವರ್ತಕರನ್ನು ಅಲ್ಲಿ ಶಿಫ್ಟ್ ಮಾಡ್ತಕ್ಕಂಥ ಪ್ರಕ್ರಿಯೆ ಜಾರಿಯಲ್ಲಿದೆ ಆದಷ್ಟು ಲಘುನೇ ಆ ಕ್ರಮವನ್ನು ನಾವು ಜಾರಿ ಮಾಡ್ತೀವಿ ಅಧ್ಯಕ್ಷ ಮನೆ ಸಭಾಪತಿಗಳೇ ಈ ಉತ್ತರದಲ್ಲಿ ಕೂಡ ಹೇಳ್ತಾರೆ ಇದರ ಮೇರೆಗೆ ನಾಲ್ಕು ಖಾಸಗಿ ಮಾರುಕಟ್ಟೆಗಳು ಅರವತ್ತೈದು ನೇರ ಖರೀದಿ ಕೇಂದ್ರಗಳನ್ನು ನಡೆಸಲು ಲೈಸೆನ್ಸ್ ನೀಡಲಾಗಿದೆ ಅಂತ ಹೇಳ್ತಾರೆ ಈ ಲೈಸೆನ್ಸ್ನ ನೀವು ಮಾರ್ಕೆಟಲ್ಲಿ ಪ್ರೈವೇಟ್ನವರು ಕೊಟ್ಟಿದ್ದೆ ಆದರೆ ರೈತರಿಗೆ ನ್ಯಾಯಸಮ್ಮತವಾಗಿದ್ದ ಬೆಲೆ ಸಿಕ್ತದ ಮತ್ತು ತೂಕದಲ್ಲಿ ಅವ್ರು ನ್ಯಾಯ ಸಿಗ್ತದ ವಿಚಾರಗಳು ನೋಡಬೇಕಾಗ್ತದೆ ಇನ್ನೂ ಹೆಚ್ಚು ಇನ್ನು ಯಾಕೆಂದರೆ ನಾವು ಒಂದು ಕಡೆ ಕೇಂದ್ರ ಸರ್ಕಾರ ಪ್ರೈವೇಟ್ ಪ್ರೈವೇಟ್ ಮಾರ್ಕೆಟ್ಗಳಿಗೆ ಕೊಡೋದು ಬೇಡ ಅಂತೇಳಿ ನಾವು ಅದನ್ನು ವಾಪಸ್ ತಗೊಂಡ ನಂತರ ಈಗ ನೇರ ನಾಲ್ಕು ಖಾಸಗಿ ಮಾರುಕಟ್ಟೆಗಳು ಮತ್ತು ಅರವತ್ತೈದು ನೇರ ಖರೀದಿ ಕೇಂದ್ರಗಳನ್ನು ಮಾಡ್ಲಿಕ್ಕೆ ಲೈಸೆನ್ಸ್ ಕೊಟ್ಟಿರ್ತಕ್ಕಂಥ ಉದ್ದೇಶ ಆದರೂ ಏನು ಅಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋಕೆ ಯು ಹ್ಯಾವ್ ಎನಿ ಇಗ್ಯುಲೇಟರಿ ಮನಿಟರಿ ಸಿಸ್ಟಮ್ ಇನ್ ದಟ್ ಪ್ಲೇಸ್ ವಿಚಾರನ ಕೇಳ್ತಾ ಇದ್ದೀನಿ ಮಾನ್ಯ ಸಚಿವರಿಗೆ ಅಂದರೆ ಕಾನೂನಲ್ಲಿ ಅವಕಾಶ ಇದೆ ಪ್ರೈವೇಟ್ ಮಾರುಕಟ್ಟೆ ಕೊಡ್ತಕ್ಕಂಥದ್ದು ನಾವು ಬಂದ ಮೇಲೆ ಕೊಟ್ಟಿಲ್ಲ ಹಿಂದಿನ ಸರ್ಕಾರ ನಾಲ್ಕು ಮಾರುಕಟ್ಟೆಗಳನ್ನು ಕೊಟ್ಟಿದೆ ಅವುಗಳನ್ನು ಕೂಡ ನಮ್ಮ ನಿಯಂತ್ರಣಕ್ಕೆ ಒಳಪಡಿಸ್ತಕ್ಕಂಥ ಕಾನೂನಿನಲ್ಲಿ ಅವಕಾಶ ಇದೆ ಅದನ್ನು ನಾವು ಮಾಡಿ ಖಂಡಿತ ಮಾಡ್ತೀವಿ ಇಲ್ಲ ಅದನ್ನ ಅದನ್ನ ಕಾನೂನ ವಿರೋಧ ವಿಡ್ರಾ ಮಾಡ್ಕೊಂಡಾಗ ಆ ಲೈಸೆನ್ಸ್ ನ ವಿಡ್ರಾ ಮಾಡ್ಕೊಂಡ್ರೆ ಕೆಲಸ ಆಗಬೇಕಾಗುತ್ತೆ ಎಫ್ ಪಿ ಯು ಗಳಿಗೆ ಫಾರ್ಮರ್ಸ್ ಪ್ರೊಡ್ಯೂಸ್ ಆರ್ಗನೈಸೇಷನ್ಸ್ ಟಿ ಎ ಪಿ ಸಿ ಎಂ ಎಸ್ ಗೆ ಲೈಸೆನ್ಸ್ ಕೊಡ್ತಕ್ಕಂತ ಅಧಿಕಾರ ಇದೆ ಆದಿಂದಲ್ಲಿ ಕೊಡಬಹುದಕ್ಕಂತ ಕೊಡ್ತಕ್ಕಂತ ಅಧಿಕಾರಿ ಇರೋದ್ರಿಂದ ಸರ್ ಒಂದೇ ಕೊನೆಗೆ ನಾನು ಕೇಳ್ತಾ ಇರ್ತಕ್ಕಂಥ ಅಂತಂದರೆ ಎಂಟೈರ್ ಪ್ರಶ್ನೆಯ ತಾತ್ಪರ್ಯ ಇರತಕ್ಕಂಥ ಇಷ್ಟೇ ರೈತರಿಗೆ ಯಾವುದೇ ಕಾರಣಕ್ಕೂ ಕೂಡ ಅನ್ಯಾಯ ಆಗಬಾರ್ದು ಅಂತಕ್ಕಂಥದ್ದು ತೂಕದ ವಿಚಾರದಲ್ಲಿರ್ಬೋದು ಅಥವಾ ಬೆಲೆಯ ವಿಚಾರದಲ್ಲಿರ್ಬೋದು ಆ ವಿಚಾರದಲ್ಲಿ ಅನ್ಯಾಯ ಆಗ್ಬಾರ್ದು ಕಾರಣಕ್ಕೋಸ್ಕರ ಅದು ಕೇಳಿದ್ದೀನಿ ಹೊರತು ಬೇರೆ ಯಾವ ಉದ್ದೇಶವೂ ಇಲ್ಲ ಆ ಖಾಸಗಿಯವರು ಮಾಡ್ತಕ್ಕಂಥ ಲೇವಾದೇವಿಗಳ ಬಗ್ಗೆ ಆ ವ್ಯಾಪಾರದ ಬಗ್ಗೆ ನಿಗಾ ಇಡ್ತಕ್ಕಂಥ ಒಂದು ಮೆಕ್ಯಾನಿಸಮ್ ರೆಡಿ ಮಾಡಲಿ ಅಂತ ಮನವಿಯನ್ನು ಮಾಡ್ತಾ ಇದ್ದೀನಿ ಮಾನ್ಯ ಸಚಿವರು ಅಧ್ಯಕ್ಷರೇ ಈಗಾಗಲೇ ಅವ್ರಿಗೆ ಗೊತ್ತಿದೆ ಯಾವಾಗ ಬೆಲೆ ಬಿದ್ದು ಹೋಗ್ತದೆ ಎಮ್ ಎಸ್ ಪಿ ಅಡಿಯಲ್ಲಿ ಬೆಂಬಲ ಬೆಲೆಯನ್ನು ಕೊಡ್ತೀವಿ ಮಾರ್ಕೆಟ್ ಇಂಟರ್ವೆನ್ಷನ್ ಸ್ಕೀಮ್ ಕೂಡ ಇದೆ ಆ ಪ್ರಕ್ರಿಯೆ ಕೂಡ ನಮ್ಮಲ್ಲಿ ಜಾರಿಯಲ್ಲಿರ್ತದೆ ಆ ಹಿನ್ನೆಲೆಯಲ್ಲಿ ಖಂಡಿತ ಸರ್ಕಾರ ಕ್ರಮ ಇಡ್ತೀವಿ